ಬೆಂಗಳೂರಿನಲ್ಲೂ ಕೂಡ ಇದೀಗ ಚಿರತೆ ಪ್ರತ್ಯಕ್ಷಗೊಂಡಿದೆ. ಹಾಗಾಗಿ ಇಲ್ಲಿನ ಜನ ಬೆಚ್ಚಿ ಬಿದ್ದಿದ್ದಾರೆ. ಇದೀಗ ಸಿಟಿಯೊಳಗೂ ಕೂಡ ಬರ್ತಾ ಇದೆ ಚಿರತೆ. ಅಂಜನಾಪುರದ ಬಳಿ ಕಾಣಿಸಿಕೊಂಡಿರುವಂತಹ ಚಿರತೆ ಇದು. ಅಂಜನಾಪುರದ ಏಳನೇ ಬ್ಲಾಕ್ ರಸ್ತೆಯಲ್ಲಿ ರಾಜಾರೋಷವಾಗಿ ಓಡಾಡಿದೆ ಈ ಒಂದು ಚಿರತೆ. ಇನ್ನು ಚಿರತೆ ಓಡಾಡಿರುವಂತಹ ದೃಶ್ಯ ಸಿಸಿಟಿವಿಯಲ್ಲಿ ಸೆರೆಯಾಗಿದೆ. ಇಲ್ಲಿನ ಸ್ಥಳೀಯರಲ್ಲಿ ಆತಂಕ ಶುರುವಾಗಿದೆ. ತುರಹಳ್ಳಿ ಅರಣ್ಯ ಪ್ರದೇಶದ ಸಮೀಪ ಇರುವಂತಹ anjanapura, ಹೀಗಾಗಿ ಬಹುಶಃ ಇದೇ ಅರಣ್ಯದಿಂದ ಅಥವಾ ಈ ಒಂದು ಪ್ರದೇಶದಿಂದನೇ ಬಂದಿರುವಂತಹ ಶಂಕೆ ಇದೆ. ಸುತ್ತಮುತ್ತ ಇರುವಂತಹ ಅರಣ್ಯ ಪ್ರದೇಶ ಇದು, ಹಾಗಾಗಿ ಅಲ್ಲಿಂದನೇ ಏನೋ ತಪ್ಪಿಸ್ಕೊಂಡು ಬಂದಿರಬಹುದು ಅನ್ನುವಂಥದ್ದು ಶಂಕೆ ವ್ಯಕ್ತ ಆಗ್ತಾ ಇದೆ. ಹೀಗಾಗಿ ಬಹುಶಃ ಕೂಡಲೇ ಅದನ್ನ ಸೆರೆ ಹಿಡಿಬೇಕು ಅಂತ ಹೇಳಿ ಇಲ್ಲಿನ ಜನ ಕೂಡ ಆಗ್ರಹ ಮಾಡ್ತಾ ಇರುವಂತದ್ದು. ಎಸ್ ನೋಡಿ, ಈ ಒಂದು ದೃಶ್ಯಗಳಲ್ಲಿ ನೋಡ್ತಾ ಇದೀವಿ ಯಾವ ರೀತಿಯಾಗಿ ಚಿರತೆ ಆರಾಮಾಗಿ ರಾಜಾರೋಷವಾಗಿ ಓಡಾಡ್ತಾ ಇದೆ. ಇದು ಯಾವುದೋ ಮನೆ ಮುಂದೆ ಓಡಾಡ್ತಾ ಇರುವಂತದ್ದು, ಒಂದು ಸಣ್ಣ ಗಲ್ಲಿ ಇದೆ ಅದು, ಆ ಗಲ್ಲಿಯಲ್ಲಿ ಓಡಾಡ್ತಾ ಇದೆ. ಹಾಗಾಗಿ ಇಷ್ಟು ದಿನ ಅರಣ್ಯ ಪ್ರದೇಶಗಳಲ್ಲಿ ಅಥವಾ ಆ ಭಾಗಗಳಲ್ಲಿ ಕಾಣಿಸ್ಕೊಳ್ಳುವಂತ ಚಿರತೆ ಇದೀಗ ಜನವಸತಿ ಪ್ರದೇಶಕ್ಕೂ ಕೂಡ ಎಂಟ್ರಿ ಕೊಟ್ಬಿಟ್ಟಿದೆ. ಹಾಗಾಗಿ ಇಲ್ಲಿನ ಜನ ಒಂದ್ ರೀತಿಯಾಗಿ ಹೆದರ್ಕೊಂಡಿದ್ದಾರೆ. ಯಾವ ಟೈಮಲ್ಲಿ ಏನಾಗುತ್ತೆ ಅಂತೇಳಿ ಗೊತ್ತಿಲ್ಲ, ದಿಢೀರಾಗಿ ಎಲ್ಲ ಅಟ್ಯಾಕ್ ಮಾಡುತ್ತೋ ಏನೋ ಅಂತೇಳಿ ಹೆದರ್ಕೊಂಡಿದ್ದಾರೆ. ಆತಂಕ ಶುರುವಾಗಿದೆ. ಹಾಗಾಗಿ ದಯವಿಟ್ಟು ಅದನ್ನ ಕೂಡಲೇ ಸೆರೆ ಹಿಡಿದು ಅದಕ್ಕೆ ವಾಪಸ್ ಅರಣ್ಯ ಪ್ರದೇಶಕ್ಕೆ ಬಿಡುವಂತ ಕೆಲಸವನ್ನ ಅರಣ್ಯ ಅರಣ್ಯ ಇದಾ ಇಲಾಖೆಯ ಅಧಿಕಾರಿಗಳು ಮಾಡಬೇಕಾಗತ್ತೆ. ಈ ಒಂದು ದೃಶ್ಯಗಳಲ್ಲಿ ನೋಡ್ತಾ ಇದೀವಿ ಯಾವ ರೀತಿಯಾಗಿ ಓಡಾಡ್ತಾ ಇದೆ ಅಂತ ಹೇಳಿ. ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ಮತ್ತಷ್ಟು ಮಾಹಿತಿಯನ್ನ ಕೊಡ್ತಾರೆ ನಮ್ಮ ಪ್ರತಿನಿಧಿ ಶಿವು. ಶಿವು, ನೋಡ್ತಾ ಇದೀವಿ ಇಲ್ಲಿ ಜನವಸತಿ ಪ್ರದೇಶಕ್ಕೆಲ್ಲ ಎಂಟ್ರಿ ಕೊಟ್ಟಿರುವಂತಹ ಚಿರತೆ. ಇಷ್ಟು ದಿನ ಎಲ್ಲೋ ಕಾಡಲ್ಲೋ ಎಲ್ಲೋ ನೋಡ್ಬೇಕಿತ್ತು, ಆದ್ರೆ ಈಗ ಮನೆ ಮುಂದೆ ಯಾವ್ದೋ ರೋಡ್ ಇದೆ, ಸಣ್ಣ ರೋಡ್, ಅದರಲ್ಲೇ ಓಡಾಡ್ತಾ ಇದೆ. ಹಾಗಾಗಿ ಆ ಎಲ್ಲಿ ಇದು ಸೆರೆ ಸಿಕ್ಕಿದ್ಯಾ ಇವಾಗ, ಅಥವಾ ಏನು ಅರಣ್ಯಾಧಿಕಾರಿಗಳು ಇದಕ್ಕೆ ಸಂಬಂಧಪಟ್ಟಂತೆ ಏನು ಆ ಮಾಡ್ತಾರೆ, ಮುಂದಿನ ದಿನಗಳು ಏನ್ ಮಾಡಬಹುದು ಅಂತ?
ರೋಶ್ನಿ, ಈಗ ಏನು ಚಿರತೆ ಓಡಾಟ ಮಾಡಿರುವಂತದ್ದು ಬೆಂಗಳೂರಿನಲ್ಲಿ, ಬೆಂಗಳೂರಿನ ಅಂಜನಾಪುರದಲ್ಲಿ ಈಗ ಚಿರತೆ ಓಡಾಟ ಮಾಡಿದೆ. ಏನು ಒಂದ್ ಮನೆ ಮುಂದ್ಗಡೆ ರಾತ್ರಿ ಎರಡು ಗಂಟೆ ರಾತ್ರಿ ವೇಳೆಯಲ್ಲಿ ಓಡಾಟ ಓಡಾಟ ಮಾಡುವಂತಹ ದೃಶ್ಯ ಸಿಸಿಟಿವಿಯಲ್ಲಿ ಸೆರೆಯಾಗಿದೆ. ಅಂಜನಾಪುರದಲ್ಲಿ ಈ ಸಿಸಿಟಿವಿ ಏಳನೇ ಸೆಕ್ಟರ್ ಅಲ್ಲಿ, ಏಳನೇ ಬ್ಲಾಕ್ ನಲ್ಲಿ ಇರುವಂತಹ ಮನೆಗಳ ಮುಂದೆ ಈ ಚಿರತೆ ಓಡಾಟ ಮಾಡ್ತಿರುವಂತಹ ಸಿಸಿಟಿವಿಯ ದೃಶ್ಯಗಳು ಈಗ ಎಲ್ಲ ಕಡೆ ವೈರಲ್ ಆಗ್ತಿದೆ. ಬೆಂಗಳೂರಿನಲ್ಲಿ ಚಿರತೆ ಕಾಣಿಸ್ಕೊಳ್ತಾ ಇದೆ, ಜನವಸತಿ ಪ್ರದೇಶಗಳಲ್ಲಿ ಚಿರತೆ ಕಾಣಿಸ್ಕೊಳ್ತಾ ಇದೆ ಅಂತಂದ್ರೆ ಎಲ್ರಿಗೂ ಕೂಡ ಗಾಬರಿ ಆಗುತ್ತೆ. ನೀವು ನೋಡ್ಬೋದು, ಚಿರತೆ ಈಗ anjanapura ಸೆವೆಂತ್ ಸೆಕ್ಟರ್ ಅಂತಂದ್ರೆ ಅದು ತುರಳ್ಳಿ ಫಾರೆಸ್ಟ್ ಕಡೆಯಿಂದ ಬಂದಿರಬಹುದಾದಂತ ಅಂದಾಜನ್ನ ಮಾಡಲಾಗ್ತಾ ಇದೆ. ತುರಳ್ಳಿ ಫಾರೆಸ್ಟ್ ಬಲಭಾಗದಲ್ಲಿ ತುರಳ್ಳಿ ಫಾರೆಸ್ಟ್ ಇದೆ, ಎಡಭಾಗದಲ್ಲಿ ಬನ್ನೇರ್ಘಟ್ಟ ಫಾರೆಸ್ಟ್ ಇದೆ, ಮಧ್ಯದಲ್ಲಿ ನೈಸ್ ರಸ್ತೆ. ನೈಸ್ ರಸ್ತೆಯಲ್ಲಿ ಕಾಮನ್ ಆಗಿ ಚಿರತೆ ಓಡಾಟ ಮಾಡುವಂತದ್ದು ನಾವು ಈ ಹಿಂದೆ ಕೂಡ ಕಾಣ್ತಿದ್ವಿ. ನೈಸ್ ರಸ್ತೆಗೆ ಅಂಟುಕೊಂಡಂತೆ ಇರುವಂತಹ anjanapura ಏಳನೇ ಬ್ಲಾಕ್ ಏನಿದೆ ಅಲ್ಲಿ ಚಿರತೆ ಕಾಣಿಸ್ಕೊಂಡಿರುವಂತದ್ದು. ಈ ಕಡೆ ನೈಸ್ ರಸ್ತೆಯನ್ನ ದಾಟ್ಕೊಂಡು ಈ ಅಂಜನಾಪುರದ ಏಳನೇ ಬ್ಲಾಕ್ ಬಂದಿದ್ಯಾ ಅಥವಾ ತುರಳ್ಳಿ ಫಾರೆಸ್ಟ್ ಕಡೆಯಿಂದ ಬಂದಿದ್ಯಾ ಅನ್ನುವಂಥದ್ದು ಗೊತ್ತಿಲ್ಲ. ಈಗ ಸದ್ಯಕ್ಕೆ ಅರಣ್ಯಾಧಿಕಾರಿಗಳು ಚಿರತೆ ಎಲ್ಲೆಲ್ಲಿ ಓಡಾಟ ಮಾಡಿದೆ ಅನ್ನುವಂಥ ಸಿಸಿಟಿವಿಯನ್ನ ತೆಗೆದುಕೊಂಡು ಚಿರತೆಯನ್ನ ಟ್ರ್ಯಾಪ್ ಮಾಡುವಂತದಕ್ಕೂ ಕೂಡ ಪ್ರಯತ್ನ ಮಾಡ್ತಿದ್ದಾರೆ. ಆ ಚಿರತೆ ಬೇರೆ ಎಲ್ಲಿ ಎಷ್ಟು ದಿನಗಳಿಂದ ಓಡಾಟ ಮಾಡಿದೆ ಅನ್ನುವಂಥದ್ದನ್ನು ಕೂಡ ಸಿಸಿಟಿವಿಗಳಲ್ಲಿ ನೋಡ್ತಾ ಇರುವಂತದ್ದು. ಸದ್ಯಕ್ಕೆ ಏಳನೇ ಸೆಕ್ಟರ್ ಅಂಜನಾಪುರದಲ್ಲಿ ಆ, ಚಿರತೆ ಸೆರೆಯಾಗಿದೆ. ಅಲ್ಲಿ ಆ, ಸದ್ಯಕ್ಕೆ ಯಾವುದೇ ರೀತಿಯ ಅಪಾಯ ಆಗಿರುವಂತ, ಜನರಿಗೆ ತೊಂದರೆ ಆಗಿರುವಂತ ಅಥವಾ ನಾಯಿಗಳಿಗೆ ಅಥವಾ ಪ್ರಾಣಿಗಳಿಗೆ ತೊಂದರೆ ಆಗಿರುವಂತದ್ದು ವರದಿ ಆಗ್ಲಿಲ್ಲ. ಎರಡು ಗಂಟೆ ರಾತ್ರಿಯಲ್ಲಿ ನಿನ್ನೆ ರಾತ್ರಿ ಪಾಸ್ ಆಗಿರುವಂತದ್ದು ಆ, ಈಗ ಸಿಸಿಟಿವಿಯಲ್ಲಿ ಸೆರೆಯಾಗಿದೆ. ಅಂದ್ರೆ ನಾವು ಬೆಂಗಳೂರಿನಲ್ಲಿ ಚಿರತೆಗಳು ಈ ರೀತಿ ಓಡಾಟ ಮಾಡ್ತಿದಾವೆ ಅಂತಂದ್ರೆ ಬೆಂಗಳೂರಿನ ಕಾಡೇನಿದೆ ಆ ಕಾಡಿಗೆ ನಾವು ತೊಂದರೆ ಕೊಟ್ಟಿದ್ದೀವಿ ಅನ್ನೋದೇ ಅರ್ಥ ಆಗುತ್ತೆ. ಒಂದ್ ಕಡೆ ತುರಳ್ಳಿ ಫಾರೆಸ್ಟ್, ತುರಳ್ಳಿ ಫಾರೆಸ್ಟ್ ಸುತ್ತ ಕೂಡ ಜನ ಜನವಸತಿ ಪ್ರದೇಶ ಆಗೋಗಿದೆ. ಆ ಕಾಡಿನ ಸುತ್ತ ಕೂಡ ಎಲ್ಲವೂ ಕೂಡ ಬೆಳ್ಕೊಂಡ್ಬಿಟ್ಟಿರುವಂತದ್ದು. ಇನ್ನ ಬನ್ನೇರುಘಟ್ಟ ಆ ಕಾಡೇನಿದೆ ಆ ಕಾಡಿನ ಸುತ್ತಮುತ್ತ ಕೂಡ ಎಲ್ಲ ನಗರ ಪ್ರದೇಶವಾಗೋಗ್ತಿರೋದ್ರಿಂದಾಗಿ ಪ್ರಾಣಿಗಳು ತಾವು ವಾಸ ಇದ್ದಂತ ಜಾಗವನ್ನ ಹುಡುಕಾಡ್ತಾ ಇದ್ದಾವೆ, ಎಲ್ಲಿದ್ದಾವೆ ಎಲ್ಲಿದ್ದೀವಿ ನಮ್ಮ ವಾಸದ ಜಾಗಗಳು ಅಂತ ಹೇಳಿ. ಆ ಕಾರಣಕ್ಕಾಗಿ ಈಗ ನಗರಕ್ಕೆ ಆ ಏನು ಜನವಸತಿ ಪ್ರದೇಶಗಳಲ್ಲಿ ಚಿರತೆಗಳು ಕಾಣಿಸ್ಕೊಳ್ತಾ ಇದ್ದಾವೆ ಅಂತ ಹೇಳ್ಬೋದು. ಆದ್ರೆ ಪ್ರಾಣಿಗಳು ತಮ್ಮ ವಾಸಸ್ಥಾನವನ್ನ ಹುಡುಕಾಟ ಮಾಡಿರೋದ್ರಿಂದಾಗಿ ಆ ಪ್ರಾಣಿಗಳ ವಾಸಸ್ಥಾನವನ್ನ ಮನುಷ್ಯರು occupy ಮಾಡಿದ್ದಾರೆ ಅಂತಾನೆ ಹೇಳ್ಬೋದು.
Okay
ಇದರಿಂದ ನಿಜಕ್ಕೂ ಕೂಡ ಮತ್ತೆ ಮನುಷ್ಯರಿಗೇನೆ ಇದು ತೊಂದರೆ ಆಗೋ ಸಾಧ್ಯತೆ ಇರುವಂತದ್ದು ಹೆಚ್ಚಿಗೆ. ಆ, Roshni.
yes, thank you Shivu ನಿಮ್ಮೆಲ್ಲ ಮಾಹಿತಿಗಾಗಿ.